ಮಾಡಿ ಬರಲಿಲ್ಲ. Wait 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 wait, decision ಕೊಡ್ತಾರೆ.
ಕೂಟದ ಆರಂಭಿಕ ಸೆಮಿಫೈನಲ್ ಪಂದ್ಯ ಗಡಿಯಾರ.
ಮತ್ತೆ ಮತ್ತೆ ಇಜ್ಜುವರಲ್ಲ ಅವೇ ಎಲ್ಲ ಡಿಸ್ಪ್ಲೇ ಸೋಮವಾರ ಆರ್ಪಣಿಗೆ. ಮೊದಲ ಅವಧಿ ಆರಂಭದಲ್ಲಿ ಅಜಯ್ ಕುಟ್ಟಿ ದಾಳಿಯಲ್ಲಿ. ಇದು ಸೆಮಿಫೈನಲ್ ಕದನದ ರೋಚಕ ಅನುಭವಗಳನ್ನು ಕೊಡುವಂತಹ ಹೋರಾಟವಾಗಿದೆ. ಯಾರು ಫೈನಲ್ ಕಡೆಗೆ ನೆಗೆಯಲಿದ್ದಾರೆ? ಚಿಕ್ಕಮಗಳೂರಿನ ಅಜಯ. ಆಟದ ವೈಖರಿ ಎರಡು ವಿಭಾಗಗಳಲ್ಲಿ. ಕಿರಣ ದಾಳಿಯಲ್ಲಿ ಆಳ್ವಾಸಿನ ಕಿರಣ, ಜೂನಿಯರ್ ವಿಭಾಗದ ಆಟಗಾರ. ಪರಿಣಾಮಕಾರಿ ಹೆಜ್ಜೆ, ಸ್ಪಷ್ಟತೆಯ ಪಾದಚಲನೆಯಾಗಿತ್ತು. ಆದರೆ ಯಶಸ್ವಿ ಡಿಫೆಂಡರ್ಗಳ ಕೈ ಚಳಕದ ಮೂಲಕ ಕ್ಷಣದಲ್ಲಿ ಖಾತೆ ಆರಂಭ ಆಗಿದೆ. ಜಾನು, ಉತ್ತರ ಕನ್ನಡದ ಜಾನು. ಅಂಕದ ಗಳಿಕೆಯಾಗಿದೆ. ಖಾತೆಯಲ್ಲಿ ಬದಲಾವಣೆಗಳ ಮೂಲಕ 2-0, 2-0ದಲ್ಲಿ ಸ್ಪರ್ಧೆ. ಸೆಮಿಫೈನಲ್ನ ಕದನದಲ್ಲಿ ನಾವಿದ್ದೇವೆ ಬಂಧುಗಳೇ. ಫ್ರೆಂಡ್ಸ್ ಪಡುಪಣಂಬೂರು ಆಯೋಜಿತ ಕಬಡ್ಡಿಯ ಮೊದಲ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಪ್ರಬಲ ಎರಡು ತಂಡಗಳ ಮಧ್ಯೆ ಕದನ ರೋಚಕತೆಯ ಅನುಭವಗಳಿಗೆ ಸಾಕ್ಷಿಯಾಗ್ತಾ ಇದೆ. ಯಾವ ತಂಡ ಫೈನಲ್ಗೆ ನೆಗೆಯಲಿದೆ? ಮೊದಲ ಬಾಲಿಂಗ್ ಅನ್ನು ಪಡೆದುಕೊಳ್ತಾ ಇದ್ದಾರೆ ಅಯೋಧ್ಯ ಫ್ರೆಂಡ್ಸ್ ಕಾಪು. ಜಾನುಗೆ ಕಾಯಿ ಸಂಕೀರ್ಣದಲ್ಲಿ ಜಾನು, ಐವರು ಡಿಫೆಂಡರ್ಗಳಿದ್ದಾರೆ. ಪ್ರಜ್ವಲ್, ಮಹೇಶ ಡಿಫೆಂಡರ್ಗಳ ಕಾಂಬಿನೇಷನ್ ಟ್ಯಾಕಲ್ ವರ್ಕೌಟ್ ಆಗಿದೆ. ಎಂತ ಪರಿಪೂರ್ಣತೆಯ ಟ್ಯಾಕಲ್ ಇದು! ಅಂಕದ ಗಳಿಕೆಯಲ್ಲಿ ಖಾತೆ ಬದಲಾವಣೆ. 2-1ರಲ್ಲಿ ಸ್ಪರ್ಧೆ. ಮತ್ತೆ ಕಿರಣ ದಾಳಿಯಲ್ಲಿ ರೋಚಕತೆಯ ಸ್ಪರ್ಶಗಳನ್ನು ಉಣಬಡಿಸಬಲ್ಲ ಹೋರಾಟಗಳ ಅವಧಿ ಎರಡು ತಂಡಗಳಲ್ಲಿದೆ. ಕಿರಣ, ಕಿರಣ, ಲಿಖಿತ್ ಸೂರ್ಯ, ಓಯ್ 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 ಓಯ್, ಕೂಲ್ ಕೂಲ್.
ಸೆಮಿಫೈನಲ್ನಲ್ಲಿ ಅತಿ ರೋಚಕತೆಯ ಹೋರಾಟಗಳಲ್ಲಿ ಜಾನು ದಾಳಿಯಲ್ಲಿ ಏನಾಗಲಿದೆ? ಸೆಮಿಫೈನಲ್ ಕದನದ ರೋಚಕತೆ. ಆಹಾ, ತುಕಾರಾಮ, ಕೈಸ್ ಆಟೋಲಿಂಕ್ಸ್ ತಂಡದ ಅಶ್ವಮೇಧದ ಕುದುರೆ. ಪರಶುರಾಮ ಪರಿಣಾಮಕಾರಿ ಹೆಜ್ಜೆಗಳ ಹೋರಾಟಗಳ ಅವಧಿ ಎರಡು ತಂಡಗಳಲ್ಲಿ ಕಾಣಬಹುದಾಗಿದೆ. ಗೆಲುವಿನ ವಿಶ್ವಾಸದ ಹೆಜ್ಜೆಗಳ ಕಡೆಗೆ ಮರಳುವ ತಂಡ ಯಾವುದು? ಫೈನಲ್ ಕದನದ ಕಡೆಗೆ ಪ್ರವೇಶವನ್ನು ಪಡೆದುಕೊಳ್ಳುವ ಮೊದಲ ತಂಡ ಯಾವುದು? ಮುಸ್ತಫಾ, ಕುಂದಾಪುರದ ಮುಸ್ತಫಾ ಪ್ರಸ್ತುತ ದಾಳಿಗಾರ. ತುಕ ತುಕ ತುಕಾರಾಮ, ಆ ಎಂತ ಹಿಡಿತಗಳ ಸರದಾರ ತುಕಾರಾಮ. ಅಬ್ಬಬ್ಬಬ್ಬ, ಬ್ಯಾಕ್ ಟು ಬ್ಯಾಕ್ ಟ್ಯಾಕಲ್ ಅದು. ಕವರ್ ವಿಭಾಗದ ಗರ್ಜನೆಯನ್ನು ಮಾಡಬಲ್ಲ ಆಟಗಾರ. ನಿರೀಕ್ಷಿತ ಹೆಜ್ಜೆ 3-3ರ ಹೋರಾಟದಲ್ಲಿ ಯತೀಶ ಆಟದ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲಂತ ಆಟಗಾರ. ಸ್ಪಷ್ಟವಾದ ನಿರೀಕ್ಷೆಗಳ ಹೋರಾಟ. ಸೂಪರ್ ಟ್ಯಾಕಲ್ ಕಣದಲ್ಲಿ ಆನ್ ಆಗಿದೆ. ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಖಾತೆಯಲ್ಲಿ ವರ್ಗವಾಗ್ತಾ ಇದೆ. ಆಟಗಾರರುಗಳ ಬದಲಾವಣೆ. ಬಸವರಾಜನಿಗೆ ಒಳಾಂಗಣದಲ್ಲಿ ಜವಾಬ್ದಾರಿಗಳನ್ನು ನೀಡಲಾಗಿದೆ. ಕಿರಣನಿಗೆ ವಿಶ್ರಾಂತಿ. ಸ್ಪರ್ಧೆಯಲ್ಲಿ ಅಜಯ ಕುಟ್ಟಿ ದಾಳಿ ಅವಕಾಶಗಳಲ್ಲಿ, ಕುಟ್ಟಿ ಹೋರಾಟದಲ್ಲಿ. ಕವರ್ ವಿಭಾಗ ತುಕಾರಾಮ, ಬುಲೆಟ್ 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 ಟ್ರೈನ್ ಇದು. ಅಬ್ಬಬ್ಬ, ಎಂತ ಹೊಡೆತಗಳ ಸರದಾರ. ರೈಟ್ ಕವರ್ ವಿಭಾಗದ ಆಪದ್ ಬಾಂಧವ ಇದು. ಕೈಸ್ ಆಟೋಲಿಂಕ್ಸ್ ನ ಬಂಡೆ ಹೆಬ್ಬಂಡೆ. ಆ ಪರಶು ದಾಳಿಯಲ್ಲಿ ಪರಸು. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಹುಬ್ಬಳ್ಳಿ ಡಿಫೆಂಡರ್ಗಳ ಮಧ್ಯೆ ಲಿಖಿತ್ ಪುರುಷೋತ್ತಮ, ಹೊಸ ಮಟ್ಟದ ಪುರುಷೋತ್ತಮ. ಓಹೋ, ಅಬ್ಬಬ್ಬಬ್ಬ, ಬಾಗಲಕೋಟೆಯ ಎಕ್ಸ್ಪ್ರೆಸ್ ಇದು. ಪರಿಣಾಮಕಾರಿ ದಾಳಿಗಳ ಮೂಲಕ ಅಂಕಣ 10-3ರಲ್ಲಿ ಹೋರಾಟ. ಸಿದ್ದಾಪುರದ ಜಾನು ಬಂದ ಡಬ ಡಬನೆ ಬಡಕೊಳ್ಳಲಾರಂಭಿಸಿದ ಆಟಗಾರರ ಚಿತ್ರಣ. ಯಾರು ಗೆಲ್ಲಲಿದ್ದಾರೆ ಅನ್ನುವುದೇ ಊಹಿಸುವುದು ಕಷ್ಟ.
ಯತೀಶ ದಾಳಿ ಪ್ರತಿದಾಳಿ, ಹೋರಾಟ ಪ್ರತಿ ಹೋರಾಟ, ಪ್ರತಿರೋಧ ಪ್ರತಿಸ್ಪಂದನೆಗಳ ಮೂಲಕ ಪಂದ್ಯ. ವೇಗ, ಯೋಜಿತವಾದಂತಹ ಸ್ಪಷ್ಟತೆ. 10-3ರಲ್ಲಿ ಹೋರಾಟವಿದೆ. ಪುರುಷೋತ್ತಮನ ಪ್ರಯತ್ನ ವ್ಯರ್ಥ ಆಗಿದೆ. ಪರಿಣಾಮವಾಗಿ ಪಂದ್ಯದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತಾ ಇದೆ ಕಾಯ್ಸ್ ಆಟೋ ಲಿಂಕ್ಸ್ ಮಡಂತ್ಯಾರ್. ಸ್ಪ್ರೇ ಕೊಡಿ. ಸ್ಪಷ್ಟವಾದ ನಿರೀಕ್ಷೆಗಳ ಹೋರಾಟದಲ್ಲಿ, ಸ್ಪಷ್ಟವಾದ ಹೋರಾಟಗಳ ಅವಧಿ 12-3ರಲ್ಲಿ ಯತೀಶ ದಾಳಿಯಲ್ಲಿ ಪ್ರತಿಯೋಜಿತವಾದ ಸ್ಪರ್ಧೆಗಳನ್ನು ಮುಂದುವರೆಸಿಕೊಳ್ಳುವ ತವಕಗಳ ಪರಿಣಾಮಕಾರಿಯಾಗಿರುವಂತಹ ಆಟದ ಅವಧಿ. ಸ್ಪಷ್ಟವಾದಂತಹ ನಿರೀಕ್ಷೆ ಹೋರಾಟದಲ್ಲಿದೆ. ಎರಡು ತಂಡಗಳ ಮಧ್ಯೆ ಶ್ರೇಷ್ಠತೆಯ ಕಬಡ್ಡಿಯ ಅನುಭವಗಳಿದೆ. ಮುಸ್ತಫ ದಾಳಿಯಲ್ಲಿ 12-3ರಲ್ಲಿ ಹೋರಾಟವಿದೆ. ಮೊದಲ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಅಯೋಧ್ಯ ಫ್ರೆಂಡ್ಸ್ ಕಾಪು ವಿರುದ್ಧವಾಗಿ ಅಂಕಣ ತುಕಾರಾಮ ಅಂತಿಮ ಕ್ಷಣದಲ್ಲಿ ಸಪೋರ್ಟ್ ಬರಲಿಲ್ಲ. ವೆಗ್ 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 ಡಿಸಿಷನ್ ಕೊಡ್ತಾರೆ. Sir, point please. Sir, point. 3 point. 2, 2, 2, 2. 2 ಅಂಕಗಳ ಗಳಿಕೆಯ ಜೊತೆಗೆ ಮರಳಿದಂಥ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಯತೀಶ ಕಾಯ್ಸ್ ಅಥೋಲಿಂಗ್ಸ್ ಪರವಾಗಿ ದಾಳಿಯ ಮೂಲಕ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತಮಕ ಪ್ರತಿದಾಳಿಯಲ್ಲಿದೆ. ಮೊದಲ ಅವಧಿಯ ವೇಳೆ ಅಂಕದ ಗಳಿಕೆ 13-5ರಲ್ಲಿ, 13-5. ಜಾನು. ಜಾನು ತಡ ಮಾಡಲಿಲ್ಲ. ಅಪ್ರತಿಮ ಆಟ ಇದು. ಪರಶುರಾಮನಿಗೆ ಅದ್ಭುತವಾದ ಚೈನ್ ಟ್ಯಾಕಲ್ನ ಲಾಭವನ್ನು ಉಣಬಡಿಸಲಾಗಿದೆ. ಮತ್ತೆ ಯತೀಶ ಬಂದ ದಾಳಿಯಲ್ಲಿ 14-5ರಲ್ಲಿ ಸೆಮಿಫೈನಲ್ ಕದನದಲ್ಲಿ ನಾವಿದ್ದೇವೆ. You plus ವಾಹಿನಿಯ ಮೂಲಕ ನೇರ ಪ್ರಸಾರದಲ್ಲಿ ವೀಕ್ಷಣೆಯಲ್ಲಿರುವ ಕಬಡ್ಡಿ ಆಸ್ವಾದಕ ಬಂಧುಗಳಿಗೆ ಬೆಳಗಿನ ಜಾವದಲ್ಲಿ ಮುಂಜಾನೆಯ ಶುಭೋದಯದ ಮೂಲಕ ಪಂದ್ಯ ಎರಡೆರಡು ಕ್ಯಾಮೆರಾಗಳನ್ನು ಹ್ಯಾಂಡಲ್ ಮಾಡುವ ಕ್ಯಾಮರಾಮ್ಯಾನ್ ಫುಲ್ ಬಿಸಿ.
ಮುಸ್ತಫಾ, ಕುಂದಾಪುರದ ಮುಸ್ತಫಾ ದಾಳಿಯಲ್ಲಿ ಯಶಸ್ವಿ ಹೆಜ್ಜೆಗಳ ಆಟದ ಅವಧಿ ಮುಂದುವರಿತಾ ಇದೆ ಕಣದಲ್ಲಿ. ಪರಿಣಾಮಕಾರಿ ಸ್ಪರ್ಧೆ, ಎರಡು ತಂಡಗಳು ಕೂಡ ಯೋಜಿತವಾದಂತಹ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ. ಮೊದಲ ಅವಧಿಯ ವೇಳೆಯಲ್ಲಿ ಪಂದ್ಯವಿದೆ. ಮಹೇಶ. ಪೂರ್ಣವಾದಂತಹ ಸಮಯವನ್ನ ಎದುರಾಳಿ ಅಂಕಣದಲ್ಲಿ ಕಳೆಯುವ ಮೂಲಕ ಅಂಕಗಳಿಕೆಯ ಹೋರಾಟಗಳ ಸಮಯದಲ್ಲಿ ಸಮರಾಂಗಣದ ಪ್ರತಿಸ್ಪರ್ಧೆಯ ಹೋರಾಟಗಳಲ್ಲಿದೆ. 14-5ರಲ್ಲಿ ಮುನ್ನಡೆ.
Third raid.
Do or die third raid. ಮಾಡು ಇಲ್ಲವೇ ಮಡಿ. ಪರಶುರಾಮ ಪರಶುದಾಳಿಯಲ್ಲಿ ಪ್ರಬಲ ಅಸ್ತ್ರವಾಗಬಲ್ಲನೆ ಪರಶುರಾಮ. ಪರಶುರಾಮ.
Third raid.
Do or die and half time is over. ಮಧ್ಯಂತರದ ವಿರಾಮ. 15-5ರಲ್ಲಿ ಪಂದ್ಯ ಮುಂದುವರಿತಾ ಇದೆ ಕಣದಲ್ಲಿ. ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲಿ ಬಸವರಾಜ. ಪ್ರತಿದಾಳಿಯ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು ಎದುರಾಳಿ ಅಂಕಣಗಳಲ್ಲಿ. ಮುಂದಿನ ದ್ವಿತೀಯ ಉಪಾಂತ್ಯದ ಕದನಕ್ಕಾಗಿ ಶಿರ್ವ ತಾವುಗಳು ಸಿದ್ಧಗೊಳ್ಳುವಂತೆ. ಸ್ಟಾರ್ ಬಾಯ್ಸ್ ಉಡುಪಿಯ ವಿರುದ್ಧವಾಗಿ seven star Shirva, star boys Udupi. ಇದು ಮುಂದಿನ ದ್ವಿತೀಯ ಉಪಾಂತ್ಯದ ಕದನಕ್ಕಾಗಿ ತಾವುಗಳು ಸಿದ್ಧಗೊಳ್ಳುವಂತೆ. ಯಾರ ಡಿಫೆಂಡರ್ಗಳ ಕೈ ಚಳಕ ಪ್ರಜ್ವಲ್ ಅಬ್ಬರ, ರಿಪ್ಪನ್ಪೇಟೆಯ ರಿವಾಟ್ ಟ್ಯಾಕಲ್. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಮುನ್ನ ಕೌಶಿಕ, ಕೌಶಿಕ್, ಕೌಶಿಕ್, ಸಮನಾಲಿನ ಕೌಶಿಕ. ಅಬಬಬಬಬಬ. ಹಿಡಿತಗಳ ಪ್ರಹರತೆ ಕಣದಲ್ಲಿ ಬಸವನ ಬಂಧನ ಆಗಿದೆ. 16-7ರಲ್ಲಿ ಹೋರಾಟವಿದೆ. ಸೆಮಿಫೈನಲ್ ಕದನದ ವೇಳೆ ನಾವಿದ್ದೇವೆ ಬಂಧುಗಳೇ. ಉಳಿದಿರುವಂಥದ್ದು ಕೇವಲ ಎರಡು ಸ್ಪರ್ಧೆಗಳು ಮಾತ್ರ. ಮುಂಜಾನೆಯ 5 ಗಂಟೆಯ ಸಮಯ ಕಳೆದಿದೆ.
ಈ ಪಂದ್ಯದಲ್ಲಿ ಗೆಲುವಿನ ಔಪಚಾರಿಕತೆಗಳನ್ನು ಮುಗಿಸಿಕೊಳ್ಳುವವರಾರು? ಒತ್ತಡವನ್ನು ನಿಭಾಯಿಸಿಕೊಳ್ಳುವ ತಾಳ್ಮೆಯ ಆಟವನ್ನು ಆಡಲೇಬೇಕಾಗಿದೆ. ಕಣದಲ್ಲಿ ಯತೀಶ ಸರ್ವಾಂಗೀಣ ಆಟದ ಮೂಲಕವಾಗಿ ಪಂದ್ಯದಲ್ಲಿ ಗೆಲುವಿನ ಅದ್ಭುತವಾದ ಆಟಗಳಿಗೆ ಸಾಕ್ಷಿಯಾಗಬಲ್ಲ ಡಿಫೆಂಡರ್ಗಳು, ದಾಳಿಗಾರರುಗಳನ್ನು ಕಾಣಬಹುದಾಗಿದೆ. ಸಮಾನ ಹೋರಾಟಗಳಲ್ಲಿ ಪಂದ್ಯ ಮುಂದುವರಿತಾನೆ. 16-7 ಅಂತರ ಮಾತ್ರ ಬಹಳಷ್ಟಿದೆ. ಆದರೆ ಪ್ರತಿದಾಳಿಯಲ್ಲಿ ಮರಳಬಹುದೇ? ಸ್ಪಷ್ಟತೆಯ ಪಾದಚಲನೆ, ಅದ್ಭುತವಾದ ಅಂಕದ ಗಳಿಕೆಯೊಂದಿಗೆ ಅಂತರವನ್ನ ಕಡಿಮೆಗೊಳಿಸಿಕೊಳ್ಳುತ್ತಾ ಇದೆ. ಜಾನಮುನ್ನ ಪುರುಷೋತ್ತಮ ಮುಸ್ತಫಾ ಕೌಶಿಕ ಅಂಕಣದಲ್ಲಿ ಯತೀಶನಿಗೆ ತಡೆಯಾಗಬಲ್ಲದೆ ಡಿಫೆಂಡರ್ಗಳ ಕೈಚಳಕ. ಮುಸ್ತಫಾ ಅನಿರೀಕ್ಷಿತವಾಗಿ ಎರಗುವ ಪ್ರಯತ್ನದಲ್ಲಿ ಅಂಕದಯೊಂದಿಗೆ ಮರಳಿದ ಯತೀಶ. ದಾಳಿಯಲ್ಲಿ ಜಾನು ಮತ್ತೆ ಗಳಿಕೆಯನ್ನು ಹೆಚ್ಚಿಸಿಕೊಳ್ಳುತ್ತ ಪಂದ್ಯದಲ್ಲಿ ನಿರಂತರ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಗಳಲ್ಲಿ. 18-8, ಅಂತರ 10ಕ್ಕೇರಿದೆ. Time out. ಮತ್ತೆ ಮುಂದುವರಿತಾರೆ ಆದಿ. ಓ! ಡಿಫೆಂಡರ್ಗಳ ಅದ್ಭುತವಾದ ಸಾಥ್ ಕೈಟ್ಸ್ ಅಟೋಲಿಂಗ್ಸ್ ಪರವಾಗಿದೆ. ಮುನ್ನ ಕೌಶಿಕ, ದಾಳಿಯಲ್ಲಿ ಯತೀಶ. ಮಂಡ್ಯಕ್ಕೆ ಸವಾಲಾಗಬಲ್ಲರೆ ಕರಾವಳಿಯ ಹುಡುಗರು? ಮುನ್ನ ಮುಲ್ಕಿ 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 ಮುನ್ನ ಅಪ್ ಅಪ್ ಅರೆ ಅಬ ಅರೆ ಅಬ.
ಅಡ್ಡಡ್ಡ ಮಗುಚಲಾಗಿದೆ. ಮಲ್ಟಿಪಲ್ ಅಂಕ ಮುನ್ನ. ಸ್ಟೈಲ್ ನೋಡಿ, ಅಬ್ಬಬ್ಬಬ್ಬ, ಪವರ್ ಪವರ್ ಮುನ್ನ. 19-10ರಲ್ಲಿ ದಾಳಿ ಅವಕಾಶಗಳನ್ನು ಮುಂದುವರಿಸಿಕೊಳ್ಳುವ ತಬಕದಲ್ಲಿರುವಂತಹ ಹೋರಾಟವಾಗಿದೆ. ಪ್ರತಿ ದಾಳಿಯ ಸಮಯೋಚಿತವಾಗಿರುವ ಸ್ಪರ್ಧೆ. ಪರಶುರಾಮ, ಲಿಖಿತ್ ಕೌಶಿ ಕಾರ್ನರ್ ವಿಭಾಗದಲ್ಲಿ ಲಾಸ್ಟ್ 5 ಮಿನಿಟ್ಸ್ ಫಾರ್. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಪಂದ್ಯವಿದೆ. ಈ ಪಂದ್ಯದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಾ ಇದೆ ಪರಶುರಾಮನಿಗೆ. ಮೊದಲೆರಡು ಪಂದ್ಯಗಳಲ್ಲಿ ಕೆಂಪು ಶಾರ್ಟ್ಸ್ ಅವರಿಗೆ ಅದೃಷ್ಟವನ್ನ ತರಲಿಲ್ಲ, ಆದರೆ ಇಲ್ಲಿ ಎಲ್ಲವೂ ಬದಲಾಗಿದೆ. ಅಂತಿಮ ಆಟಗಾರ. ಓಹೋ! ಆ ಸೇಡು ರಿವೆಂಜ್ ಇದು. ಟಕ್ಕರ್. ಅಬಾಬಾ, ತಾನೇನು ಕಮ್ಮಿ ಇಲ್ಲ, ಎಲ್ಲವೂ ಅದಲು ಬದಲಾಗಿದೆ. ಡಿಫೆನ್ಸ್ ನೋಡಿ. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಬಸವರಾಜ, ಮುನ್ನ ಪ್ರಯತ್ನವಿತ್ತು, ಆದರೆ ಅಂಕದ ಗಳಿಕೆಯ ವಿಶ್ವಾಸ ವಿಶ್ರಾಂತಿಯ ಕೋರಿಕೆ. ಸ್ಪಷ್ಟವಾದ ಚಲನೆಗಳ ಮೂಲಕ ಮುಸ್ತಫಾ ದಾಳಿಯಲ್ಲಿ. 26-10ರಲ್ಲಿ ಹೋರಾಟವಿದೆ. ಆಹಾ, ಪ್ರಜ್ವಲ್ ಪ್ರಯತ್ನವಿತ್ತು, ಆದರೆ ಕಣದಲ್ಲಿ ಡಿಫೆನ್ಸ್. ಮಲ್ಟಿಪಲ್ ಅಂಕ ಬಂದಿದೆ. ಮತ್ತೆ ಪರಶುರಾಮ ಬಂದ. ಸರ್ವಾಂಗೀಣ ಆಟದ ಜವಾಬ್ದಾರಿಗಳ ಮೂಲಕ ದ್ವಿತೀಯ ಅವಧಿಯ ಕ್ಷಣಗಳಲ್ಲಿ ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಸಮಯ ಬಾಕಿ ಇದೆ. ಈ ಪಂದ್ಯದಲ್ಲಿ ಹಿಡಿತ ಇರ್ಷಾದ್ ಅವರ ಕೈಸ್ ಆಟೋಲಿಂಕ್ಸ್ ಪರವಾಗಿ ಸ್ಪಷ್ಟವಾಗತೊಡಗಿದೆ. ಉಳಿದಿರುವ ಸಮಯಗಳಲ್ಲಿ ಮರಳಬಹುದೇ ಪಂದ್ಯದಲ್ಲಿ ಅಯೋಧ್ಯ ಫ್ರೆಂಡ್ಸ್ ಕಾಪು? ಎಲ್ಲಕ್ಕೂ ಉತ್ತರ 3 ನಿಮಿಷಗಳಲ್ಲಿ ಸಿಗಲಿದೆ. ಮರಳುವ ಹಾದಿಯಲ್ಲಿಯೇ ಅಪ್ಪಣ್ಣ ಬಸವರಾಜ ಕಾಂಬಿನೇಷನ್ ಇದು.
ಇರಲಿ ಅಣ್ಣ ಅಂತ ಇರಲಿ ಪಾಪ ಯಾಕ.
ಆಂಕಲ್ ಪ್ರಯತ್ನ, ಲೇಖಿತ್, ಲೇಖಿತ್ ಸೂರ್ಯ ಎಸ್ಡಿಎಂನ ಪ್ರತಿಭಾ ಆಟಗಾರ. ಪ್ರಬಲವಾದ ಅಸ್ತ್ರ ಇದು. ಕಾಪು ತಂಡದಲ್ಲಿ ಆಟಗಾರರುಗಳ ಬದಲಾವಣೆ. ಆಟಗಾರರುಗಳ ಬದಲಾವಣೆ. ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಫೈನಲ್ ಕಡೆಗೆ ಪ್ರವೇಶವನ್ನ ಸ್ಪಷ್ಟವಾಗಿರಿಸಿಕೊಳ್ಳುತ್ತಾ ಇದೆ. ಪ್ರಯತ್ನ ಭರ್ಜರಿಯಾಗಿತ್ತು, ಡಿಫೆಂಡರ್ಗಳ ಸಾಥ್ ಸಿಗುತ್ತಾ ಇದೆ. ಪರಿಣಾಮವಾಗಿ ಪಂದ್ಯ 28-13ರಲ್ಲಿ ಹೋರಾಟ. ಸ್ಪಷ್ಟವಾದ ನಿರೀಕ್ಷೆಗಳ ಹೋರಾಟಗಳ ಅವಧಿಯಲ್ಲಿ ಪರಶುರಾಮ ದಾಳಿಯ ಸಮಯೋಚಿತವಾಗಿರುವ ಹೋರಾಟ. ಕ್ಷಣಾರ್ಧದಲ್ಲಿಯೇ ಅಂಕಗಳನ್ನು ಗಳಿಸಿಕೊಳ್ಳಬಲ್ಲ ವಿಶ್ವಾಸದ ಹೆಜ್ಜೆ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷ. ಆದಿ. ಔಪಚಾರಿಕತೆಯ ಕ್ಷಣಗಳಿಗೆ ಸಾಕ್ಷಿಯಾಗುತ್ತಾ ಇದೆ ಪಂದ್ಯ. ಇದರೊಂದಿಗೆ ಸ್ಪರ್ಧೆಯಲ್ಲಿ ಗೆಲುವಿನ ಮೂಲಕ ಗೈಸ್ ಆಟೋಲಿಂಕ್ಸ್ ಮಡತ್ಯಾರ್ ಫೈನಲ್ಗೆ ನೇರ ತೇರ್ಗಡೆಯನ್ನು ಪಡೆದುಕೊಳ್ಳುತ್ತಾ ಇದೆ. ಬನ್ನಿ, ಮುಂದಿನ ಸೆಮಿಫೈನಲ್ ಕದನದಲ್ಲಿ ಆಡುವ ತಂಡಗಳು ಅಂಕಣಕ್ಕೆ.